ಎಪ್ಪತ್ತೈದನೇ ಹುಟ್ಟುಹಬ್ಬದ ನರೇಂದ್ರ ಮೋದಿಜಿಗೆ, ಅಭಿವೃದ್ಧಿ ಹರಿಕಾರ ಶ್ರೀ ನರೇಂದ್ರ ಮೋದಿಜಿಗೆ, ನಮ್ಮ ಹೆಮ್ಮೆಯ ಸುಧಾಕರ್ ಅಣ್ಣನ್ಗೆ, ಅಭಿವೃದ್ಧಿ ಹರಿಕಾರ ಸುಧಾಕರ್ ಅಣ್ಣನ್ಗೆ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗೆ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರ ಹೆಮ್ಮೆಯ ಪ್ರೈಮ್ ಮಿನಿಸ್ಟರ್ ಆದಂಥ ನಮ್ಮ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೂರಿನಲ್ಲಿ ಎಲ್ಲರೂ ಸೇರಿ ಅವರ ಬರ್ತಡೇಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ.
ಏನು ಶೇಡು?
ತುಂಬ ಸಂತೋಷವಾಗ್ತಾ ಇದೆ. ಇಷ್ಟು ಜನ ಸೇರಿ ಒಬ್ಬ ಹೆಮ್ಮೆಯ ಪ್ರಧಾನಮಂತ್ರಿ ಬರ್ತಡೇ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ ಅಂದರೆ ಇದು ತುಂಬ ಹೆಮ್ಮೆಯ ವಿಚಾರ. ನನ್ ನನ್ಗನ್ಸಿದ ಪ್ರಕಾರ ಇಡೀ ಆಲ್ಗುರ್ಕಿ ಪಂಚಾಯತಿನಲ್ಲಿ ನಮ್ಮೂರಲ್ಲೇ ನಾನು ಈ ಥರ ನಾವು ಆಚರಣೆ ಮಾಡ್ತಾ ಇರೋದನ್ನು ನನಗನ್ನಿಸ್ತಿದೆ. ಇವತ್ತು ಇಷ್ಟೊಂದು ಯುವಕರು, ಹಿರಿಯರು ಮತ್ತು ಅಣ್ಣ ತಮ್ಮಂದಿರು ಎಲ್ಲ ಸೇರಿ, ಮಹಿಳೆಯರು ಇಷ್ಟೊಂದು ಜನ ಸೇರಿ ಇವತ್ತೊಂದು ಹೆಮ್ಮೆಯ ಪ್ರಧಾನಮಂತ್ರಿಗೆ ಬರ್ಡೇ ಆಚರಣೆ ಮಾಡ್ತೀವಿ ಇದ್ದೀವಿ ಅಂದರೆ ಒಂದು ಹಳ್ಳಿನಲ್ಲಿ ಇದು ತುಂಬ ಹೆಮ್ಮೆಯ ವಿಚಾರನೇ. ಯಾಕಂದರೆ ನೋಡಿ, ಫಸ್ಟು ನಮಗೆ ದೇಶ ಚೆನ್ನಾಗಿದ್ದರೆ ಈ ರಾಜ್ಯ ಚೆನ್ನಾಗಿರುತ್ತೆ, ರಾಜ್ಯ ಚೆನ್ನಾಗಿದ್ರೆ ಡಿಸ್ಟಿಕ್ ಚೆನ್ನಾಗಿರುತ್ತೆ, ಡಿಸ್ಟಿಕ್ ಚೆನ್ನಾಗಿದ್ರೆ ತಾಲೂಕು ಚೆನ್ನಾಗಿರುತ್ತೆ, ತಾಲೂಕು ಚೆನ್ನಾಗಿದ್ರೆ ಗ್ರಾಮ ಪಂಚಾಯತಿ ಚೆನ್ನಾಗಿರುತ್ತೆ, ಗ್ರಾಮ ಪಂಚಾಯತಿ ಚೆನ್ನಾಗಿದ್ರೆ ಊರು ಚೆನ್ನಾಗಿರುತ್ತೆ. ನಾವು ಇವತ್ತಿನ ದಿನ ಇಲ್ಲಿ ನಮ್ದು ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ಎಲ್ಲ ಆಸ್ತಿಗಳಿದೆ ಎಲ್ಲರದು ಜನರದ್ದು. ಈ ಆಸ್ತಿಗಳೆಲ್ಲ ಸುಭಿಕ್ಷವಾಗಿರ್ಬೇಕಂದ್ರೆ ಫಸ್ಟು ದೇಶ ಚೆನ್ನಾಗಿರ್ಬೇಕು. ದೇಶ ಚೆನ್ನಾಗಿರ್ಬೇಕಂದ್ರೆ ದೇಶ ಆಳುವಂಥ ರಾಜಕಾರಣಿ ಆದಂಥ ಹೆಮ್ಮೆ ಪ್ರಧಾನಮಂತ್ರಿ ಆದಂಥ ರಾಜಕಾರಣಿ ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ, ನಮ್ಮ ದೇಶ ಚೆನ್ನಾಗಿದ್ರೆ ನಮ್ಮ ಕುಟುಂಬಗಳು ಚೆನ್ನಾಗಿರುತ್ತೆ, ನಮ್ಮ ಕುಟುಂಬಗಳು ಚೆನ್ನಾಗಿದ್ರೆ ನಮ್ಮ ಪರಿವಾರಗಳು ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಮೈನ್ ಕಾರಣ ಕಾರಣಕರ್ತರು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು. ಇವಾಗ ನೋಡಿ, ನೀವು ದೇಶಗಳು ನೀವು ಎಷ್ಟಾದ್ರೂ ತಗೊಳ್ಳಿ, ಎಷ್ಟೊಂದು ಸ್ಟೇಟ್ಗಳೆಲ್ಲ ಕಂಟ್ರೀಸ್ ಇದೆ, ಅಲ್ಲೆಲ್ಲ ಇವತ್ತಿನ ದಿನ ನೇಪಾಳ ದಿವಾಳಿ ಎದ್ದೋಗಿದೆ, ಇರಾನ್ ಇರಾಕ್ಗಳೆಲ್ಲ ದಿವಾಳಿ ಎದ್ದೋಗ್ಬಿಟ್ಟಿದೆ.
ಸ್ವಲ್ಪ ಚಪ್ಪಾಳೆ ಕೊಟ್ಟು.
ಅಲ್ಲಿರೋ ಜನರೆಲ್ಲ ಆಸ್ತಿ ಮಾಡಿರೋದೆಲ್ಲ ಅಲ್ಲಿ ಏನೂ ಇಲ್ಲ, ಅವರು ಎಲ್ಲ ವಲಸೆ ಹೋಗ್ತಿದ್ದಾರೆ ಎಲ್ಲ ಬೇರೆ ಕಡೆಗೆಲ್ಲ. ಇವತ್ತು ನಮ್ಮ ಇಂಡಿಯಾ ಇಷ್ಟೊಂದು ಸುಭಿಕ್ಷವಾಗಿದೆ ಅಂತಂದ್ರೆ ಅದಕ್ಕೆ ಕಾರಣಕರ್ತರು ಬೇರೆ ಯಾರೂ ಅಲ್ಲ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು.
ಚಪ್ಪಾಳೆ ಕೊಟ್ಟಣ್ರ. ಚಪ್ಪಾಳೆ ಕೊಟ್ಟೋಣ.
ಹಂಗಾಗಿ ನಾವು ನಮ್ಮ ಪ್ರಧಾನಮಂತ್ರಿಗಳ ಬರ್ತ್ಡೇಯನ್ನು ಇವತ್ತು ವಿಜೃಂಭಣೆಯಿಂದ ಮಾಡಿದ್ವಿ. ಇವತ್ತಿನ ದಿನ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ ತಗೊಳ್ಳಿ, ಒಂದು ಏರ್ಪೋರ್ಟ್ಗಳು ತಗೊಳ್ಳಿ, ಒಂದು ರಸ್ತೆಗಳಾಗಲಿ, ಇವತ್ತಿನ ದಿನ ಒಂದು ಲಕ್ಷ ಒಂದು ಲಕ್ಷ ಹದಿನೈದು ಸಾವಿರ ಕಿಲೋಮೀಟರ್ ರೋಡುಗಳನ್ನ ಹಾಕ್ಸಿದ್ದಾರೆ ನಮ್ಮ ಪ್ರಧಾನಮಂತ್ರಿಯವರು. ಹಂಗಾಗಿ ನಮ್ಮ ಇವತ್ತು ನಮ್ಮ ರಾಜ್ಯ ತುಂಬ, ನಮ್ಮ ಇಂಡಿಯಾ ತುಂಬ ಸುಭಿಕ್ಷವಾಗಿದೆ. ಇಂಡಿಯಾ ಸುಭಿಕ್ಷವಾಗಿರೋದ್ರಿಂದ ನಮ್ಮ ರಾಜ್ಯ ಕೂಡ ತುಂಬ ಚೆನ್ನಾಗಿದೆ. ಹಂಗಾಗಿ ಇವತ್ತಿನ ದಿನ ನಾವು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳ ಬರ್ತಡೇಯನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡಿದ್ವಿ.
ಕ್ಲಾಪ್ಸ್ ಕ್ಲಾಪ್ಸ್ ಯಾರ?
ಅದೇ ರೀತಿ ನಾನು ಇವತ್ತು ಸುಧಾಕರ್ ಅಣ್ಣನ್ ಕೂಡ ಈ ಸಂದರ್ಭದಲ್ಲಿ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂತಾರೆ ಇವತ್ತು ನಮ್ಮ ನಮ್ಮ ಊರಿಗೆ ನಮ್ಮ ಗ ನಮ್ಮ ಅವಲ್ಗುರಿ ಗ್ರಾಮ ಪಂಚಾಯತಿ ಆದಂಥ ನಮ್ಮೂರಿಗೆ ಅವ್ರ ಕೊಡುಗೆ ಕಾರಣಕರ್ತರು ಬೇರೆ ಯಾರೂ ಅಲ್ಲ, ನಮ್ಮ ಸುಧಾಕರ್ ಅಣ್ಣನೇ. ಮತ್ತೆ ಆದಂತ ಇದೇ ನಮ್ಮೂರಿಗೆ ನಮ್ಮ ಸುಧಾಕರ್ ಅಣ್ಣಂದು ಒಂದು ಎಂ ಪಿ ಆಗಿ ಇವತ್ತಿನ ದಿನ ಅವರು ಒಂದು ಸೇವೆ ಸಲ್ಲಿಸಿದ್ದಾರೆ. ಅವ್ರ ಕೊಡುಗೆ ನಮಗೆ ಅಪಾರವಾದಂಥದ್ದು. ನಮ್ಮ ಮೇಲ್ಗಡೆ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿ ಕೊಟ್ಟರು. ನಮ್ಮ ಲೀಡರ್ಗಳೆಲ್ಲ ಇದ್ರು, ಎಲ್ಲರ ಸಮ್ಮುಖದಲ್ಲಿ ನಮ್ಮ ದೇವಸ್ಥಾನಕ್ಕೋಸ್ಕರ ದುಡ್ಡು ಬೇಕಣ್ಣ ಅಂತಂದ್ರೆ ಐದು ಲಕ್ಷ ರೂಪಾಯಿ ಕೊಟ್ಟಂಥ ವ್ಯಕ್ತಿ. ಇದೇ ದೇವಸ್ಥಾನ ಡೆವಲಪ್ಮೆಂಟ್ ಮಾಡೋದಕ್ಕೆ ಎರಡು ಲಕ್ಷ ರೂಪಾಯಿ ಕೊಟ್ಟರು. ಈ ಈ ಮುನೇಶ್ವರನ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ಆ ಎರಡು ಲಕ್ಷ ಹಣದಲ್ಲಿ ಈ ಡೆವಲಪ್ಮೆಂಟ್ ಮಾಡೋದಕ್ಕೆ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಫಂಡ್ ಬಂದರೆ ಆ ಫಂಡನ್ನು ತಗೊಂಡು ಇದನ್ನ ದೇವಸ್ಥಾನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತಿನ ದಿನ ನೋಡಿ, ಇವತ್ತು ನಮ್ಮ ಈ ರೋಡ್ ಹಾಕಿದ್ದು, ನಮ್ಮದು ಈ ಕೇತನಹಳ್ಳಿ ರೋಡ್ ಹಾಕಿದ್ದು ನಮ್ಮ ಸುಧಾಕರ್ ಅಣ್ಣನೇ. ಇವತ್ತು ಆ ಒಂದು ಎರಡು ಕಿಲೋಮೀಟರ್ ಅವತ್ತು ಅದನ್ನು ಹಾಕ್ತಾ ಇದ್ರು. ಅವತ್ತು ನಾವೇ ಹೋಗಿ ಹೇಳಿದ್ದವ್ರಿಗೆ, ಅಣ್ಣ ಇದನ್ನ ಟಾರ್ ರೋಡ್ ಹಾಕ್ಬೇಡಿ, ದಯವಿಟ್ಟು ಇದಕ್ಕೆ ಕಾಂಕ್ರೀಟ್ ರೋಡ್ ಹಾಕ್ಕೊಡಿ ಅಂತ ಹೇಳ್ಬಿಟ್ಟು. ಮಗ ಆಪದ್ మేమే చెప్పింది, కాంక్రీట్ రోడ్ వేస్తే బాగుంటుంది అంటే నేను చెప్తే ఆపదైంది. ఇదివరకు మూడేండ్ల యాభై పై అవుట్ నీకు ఇదివరకు రోడ్ వేసే కాలే. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಸುಧಾಕರಣ್ಣನ ಕೈ ನಾವು ಬಲಪಡಿಸೋಣ, ಬಿಜೆಪಿ ಗೌರ್ಮೆಂಟ್ ನಾವು ಬಲಪಡಿಸೋಣ. ಮುಂದಿನ ದಿನಗಳಲ್ಲಿ ಬಿಜೆಪಿ ಗೌರ್ಮೆಂಟ್ನಿಂದ ನಮ್ಮ ಮಕ್ಕಳು, ನಮ್ಮ ಪರಿವಾರಗಳು ತುಂಬ ಸುಭಿಕ್ಷವಾಗಿರುತ್ತೆ. ಇಂಡಿಯಾದಲ್ಲಿ ಬಿಜೆಪಿ ಗೌರ್ಮೆಂಟ್ ಬರೋದ್ರಿಂದ, ಕರ್ನಾಟಕದಲ್ಲಿ ಬಿಜೆಪಿ ಗೌರ್ಮೆಂಟ್ ಬರೋದ್ರಿಂದ ಮುಂದಿನ ದಿನಗಳಲ್ಲಿ ತುಂಬ ಸುಭಿಕ್ಷವಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ನನ್ನ ಮಾತು.